Shri Tatwageetamruta ಚಾನಲ್ಗೆ ಸುಸ್ವಾಗತ. ವಿದುರನ ಸಂಕೀರ್ತನೆ, ವಿದುರನ ಭಾಗ್ಯದ ಗೀತೆ ಭಕ್ತಿಯಿಂದ ಕೇಳಿ ಧ್ಯಾನ ಮಾಡಿ. ಪಹಾಡಿ ದೀಪಚಂದ್. ಪಹಾಡಿ ದೀಪಚಂದ್ ತಾಳ. ವಿದುರನ ಭಾಗ್ಯವಿದು, ಇದ ಕಂಡು ಜಗವೆಲ್ಲ ತಲೆದೂಗುತ್ತಿರುವುದು ವಿದುರನ ಭಾಗ್ಯವಿದು. ಗುರುರಾಯನು ಕಳತನುಜ ರವಿಜನು ಗುರುಗಂಗೆಯರು ನೋಡುತ್ತೀರೇ, ಹರಿಸಿದ ರಥವನು ಬೀದಿಯಲ್ಲಿ ಬರುತ್ತಲೇ ಹರಿಯನು ಕಂಡು ಹರುಷದಲ್ಲಿ ವಿದುರನ ಭಾಗ್ಯವಿದು, ಇದ ಕಂಡು ಜಗವೆಲ್ಲ ತಲೆದೂಗುತ್ತಿರುವುದು ವಿದುರನ ಭಾಗ್ಯವಿದು. ದಾರಿಯಲ್ಲಿ ಬರುತ್ತೀಯ ಮುರವೈರಿಯನು ಕಂಡು ಹಾರುತ ಜೀರುತ ಕುಣಿಯುತ್ತಲೀ ಹರುಷದ ಕಂಬನಿ ಧಾರೆಯ ಸುರಿಸುತ್ತ ಬಾರಿ ಬಾರಿಗೂ ಸಂತೋಷದಿ ಹಿಗ್ಗುತ್ತ ವಿದುರನ ಭಾಗ್ಯವಿದು. ಜಗವೆಲ್ಲ ಇದ ಕಂಡು ಜಗವೆಲ್ಲ ತಲೆದೂಗುತ್ತಿರುವುದು ವಿದುರನ ಭಾಗ್ಯವಿದು. ಆಟ ಆಟಕ್ಕೆ ಲೋಕಗಳೆಲ್ಲವ ಸೃಜಿಸುವ ನಾಟಕದರ ತನ್ನ ಲೀಲೆಯಲ್ಲಿ ನೀಟಾದವರ ಮನೆಗಳ ಜರಿದು ಕುಟೀರದಲ್ಲಿ ಬಂದು ಕುಳಿತ ಹರಿ. ವಿದುರನ ಭಾಗ್ಯವಿದು. ಇದ ಕಂಡು ಜಗವೆಲ್ಲ ತಲೆದೂಗುತ್ತಿಹುದು, ವಿದುರನ ಭಾಗ್ಯವಿದು. ಅಡಿಗಡಿಗೆ ತನ್ನ ತನು ಮನ ಹರಹಿ ಅಡಿಗೆರಗುತ್ತ ಘದ ಘದ ಸ್ವರದಿ ನುಡಿಗಳು ತೊದಲಲು ರೋಮಾಂಚವಾಗಲು ದುಡು ದುಡು ಓಡುತ್ತ ದಶ ದಿಶೆಗೆ. ವಿದುರನ ಭಾಗ್ಯವಿದು. ಇದ ಕಂಡು ಜಗವೆಲ್ಲ ತಲೆದೂಗುತ್ತಿಹುದು, ವಿದುರನ ಭಾಗ್ಯವಿದು. ಕಂಗಳ ಉದಕದಿ ಪಾದವ ತೊಳೆದು ಗಂಧವ ಪೂಸಿ ತನು ಮರೆದು ಮಂಗಳ ಮಹಿಮನ ಚರಣ ಕೆರಗಿ ಪುಷ್ಪಗಳ ಪೂಜೆಯ ಮಾಡಿದನು. ವಿದುರನ ಭಾಗ್ಯವಿದು. ಇದ ಕಂಡು ಜಗವೆಲ್ಲ ತಲೆದೂಗುತ್ತಿಹುದು, ವಿದುರನ ಭಾಗ್ಯವಿದು. ಶಿರಸಾ ಶಿರವಾರ ದೇಶಗೆ ಆದಿವಿಧುರನು, ಶಿರವಾದಿಶಗೆ ಅವಿಧುರನು ಶಿರವನುಣಬಡಿಸಿದ ಅದನು. ವಾರಿಜನಾಭನು ಕರಸಪುಟದಿ ಆರೋಹಣಿಸಿದನು ಆರೋಗಣಿಸಿದನು ಘನತೆಯಲಿ. ವಿದುರನ ಭಾಗ್ಯವಿದು. ಇದ ಕಂಡು ಜಗವೆಲ್ಲ ತಲೆದೂಗುತ್ತಿರುವುದು, ವಿದುರನ ಭಾಗ್ಯವಿದು. ಒಂದು ಕುಡುಕೆ ಹಾಲು ಹರಿಯೂತ ಸವಿದು, ಒಂದು ಕುಡುತೆ ಹಾಲು ಹರಿಯುತ್ತ ಸವಿದು ಮುಂದಕ್ಕೆ ಹರಿಸಿದ ಧರೆಯ ಮೇಲೆ.
ಇಂದಿರೆಯ ರಸನ ಚರಿತೆ ವಿಚಿತ್ರವು, ಇಂದಿರೆಯ ರಸನ ಚರಿತ್ರೆ ವಿಚಿತ್ರವು, ಚಂದದಿ ಹರಿಯಿತು ಬೀದಿಯಲಿ, ಚಂದದಿ ಹರಿಯಿತು ಬೀದಿಯಲಿ. ವಿದುರನ ಭಾಗ್ಯವಿದು, ಇದ ಕಂಡು ಜಗವೆಲ್ಲ ತಲೆದೂಗುತ್ತಿಹುದು, ವಿದುರನ ಭಾಗ್ಯವಿದು. ದೊರೆ ನಿಮ್ಮ ಕರೆಸಿದ ಬರಬೇಕೆನ್ನಲು ಹರಿಯು ನಸು ನಗುತ್ತಲಿ ಹೊರಟು ನಿಂತ. ಧರೆ ದೊರೆ ನಿಮ್ಮ ಕರೆಸಿದ ಬರಬೇಕು ಎನ್ನಲು ಹರಿಯು ನಸು ನಗುತ್ತಲಿ ಹೊರಟು ನಿಂತ. ದರೆಗೋ ದರೆಗುಂಗುಶವ ನೂರಲು ರಾಜರು, ದರೆಗೆ ಉಂಗುಷ್ಟವ ಊರಲು ರಾಜರು, ಉರುಳಿ ಬಿದ್ದರು ಶ್ರೀಪಾದದ ಮೇಲೆ. ದರೆಗೆ ಉಂಗುಷ್ಟವ ನೂರಲು ರಾಜರು ಉರುಳಿ ಬಿದ್ದರು ಶ್ರೀಪಾದದ ಮೇಲೆ. ವಿದುರನ ಭಾಗ್ಯವಿದು, ಇದ ಕಂಡು ಜಗವೆಲ್ಲ ತಿಳಿದೂಗುತ್ತಿಹುದು, ವಿದುರನ ಭಾಗ್ಯವಿದು. ಕರುಣಾಕರ ಶ್ರೀಹರಿ ತನ್ನ ಭಕ್ತರ ನಿರುತದಿ, ಕರುಣಾಕರ ಶ್ರೀಹರಿ ತನ್ನ ಭಕ್ತರ ನಿರತದಿ ಪೊರೆವನು ಆಯುತದಿ. ಹಿರಿಯರಸ ನಮ್ಮ ಪುರಂದರ ವಿಠಲನ, ಹಿರಿಯರಸ ನಮ್ಮ ಪುರಂದರ ವಿಠಲನ, ಶರಣರೇ ಧನ್ಯರು ಧರೆಯೊಳಗೆ, ಶರಣರೇ ಧನ್ಯರು ಧರೆಯೊಳಗೆ. ವಿದುರನ ಭಾಗ್ಯವಿದು, ಇದ ಕಂಡು ಜಗವೆಲ್ಲ ತಲೆದೂಗುತ್ತಿಹುದು, ವಿದುರನ ಭಾಗ್ಯವಿದು, ವಿದುರನ ಭಾಗ್ಯವಿದು, ವಿದುರನ ಭಾಗ್ಯವಿದು. ಪುರಂದರ ದಾಸ್. ಎಲ್ಲರಿಗೂ ಶುಭವಾಗಲಿ.